ಆಗಿರಲಿ, ಯಾರೇ ಮಾಡಿದ್ರು ಅದು ಅವು ಮಾತ್ರ ಅದು ತಾಯಿಗೆ ದ್ರೋಹ ಮಾಡಿದಂತ ಕೆಲಸ ಕಾರ್ಯ. ಯಾರೇ ಆಗಲಿ, ಎಷ್ಟೋ ಸಾವಿರಾರು ಜನ, ಲಕ್ಷಾಂತರ ಜನರಿಗೆ ಕುಡಿಯುವ ನೀರಿಗೆ, ಅವರ ಕೃಷಿ ಜಮೀನಿಗೆ, ಅವರ ಬದುಕಿಗೆ ಆಧಾರ ಆಗಿದ್ದ ನೀರಿನ ವ್ಯವಸ್ಥೆಯನ್ನ ಪೋಲಾಗುವ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಮಾಡ್ತಾನಂತಿದ್ರೆ ಅದು ದೇವರು ಮೆಚ್ಚುವಂತ ಕೆಲಸ ಅಲ್ಲ. ಅವನಿಗೆ ಈ ಸುಬ್ರಹ್ಮಣ್ಯ ದೇವರು ಮತ್ತು ಸರೂರು ದುರ್ಗಾ ಪರಮೇಶ್ವರ ದೇವರೇ ಅವನಿಗೆ ಸರಿಯಾದ ಶಾಸ್ತಿಯನ್ನು ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಯಾಕಂತ ಹೇಳಿದ್ರೆ ಅದು ಒಬ್ಬ ಅನ್ನ ತಿನ್ನುವಂತ ವ್ಯಕ್ತಿ ಮಾಡುವಂತ ಕೆಲಸ ಕಾರ್ಯ ಅಲ್ಲ, ಯಾರೇ ಮಾಡಲಿ, ಅದರಲ್ಲಿ ಎಂಥ ವ್ಯಕ್ತಿ ಅಷ್ಟು ದೊಡ್ಡವನೇ ಆಗಲಿ ಸಣ್ಣವನೇ ಆಗಲಿ, ಅದು ಮಾಡಿದ ತಪ್ಪು ತಪ್ಪೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ಅಧಿಕಾರಿ ಹತ್ರ ಮತ್ತೆ ಪ್ರಶ್ನೆ ಮಾಡಿದೆ, ಹಾಗೆ ಏನು ಪರಿಹಾರ, ನಾನು ಬರುವ ವರ್ಷ ಪುನಃ ಇದೇ ಸಮಸ್ಯೆಯನ್ನು ಹೇಳ್ತೀರಿ, ನಮಗೆ ಸರ್ಕಾರ ಕೊಡಲಿಲ್ಲ, ದುಡ್ಡಿಲ್ಲ ಅಂತ ಕೇಳಿದ್ರೆ ಏನು ಪರಿಹಾರ ಅಂತೇಳಿ. ಅದಕ್ಕೆ ಆ ವ್ಯಕ್ತಿ ಹೇಳುವಂಥದ್ದು ಏನು ಅಂತ ಕೇಳಿದ್ರೆ, ಮುಂದಿನ ದಿನಗಳಲ್ಲಿ ನಮಗೆ ಜನರ ಸಹಭಾಗಿತ್ವ ಬೇಕು, ಅಲ್ಲಿ ತಾತ್ಕಾಲಿಕ ಸಮಿತಿಯನ್ನು ಮಾಡಿಕೊಳ್ಳಿ, ಆ ಸಮಿತಿಯ ಜೊತೆಗೆ ನಾ ನಾನು ಒಂದು ಮೀಟಿಂಗ್ ಮಾಡ್ತೇನೆ, ಆ ಹಲಿಗೆ ಹಾಕುವಂಥ ಸಂದರ್ಭದಲ್ಲಿ ಸಮಿತಿ ಅದನ್ನು ನಿರ್ವಹಣೆ ಮಾಡುವಂಥ ಹಂತಕ್ಕೆ ಹೋಗಲಿ, ಆಗ ನಾವು ಅದಕ್ಕೆ ಸಹ ಅನುದಾನವನ್ನು ಸಮಿತಿಯ ಮುಖಾಂತರವಾಗಿ ಕೊಡುವ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ, ಜನರೇ ಅದನ್ನು ಒಂದು ಕಾವಲಿನ ರೀತಿಯಲ್ಲಿ ಮಾಡಲಿದ್ದೇನೆ. ನನಗೆ ಅನ್ನಿಸುವಂಥದ್ದು ಒಂದು ಅದು ಕೂಡ ಒಂದು ಸತ್ಯ ಅಂತ ಅನ್ನಿಸ್ತದೆ. ಯಾಕೆಂತ ಕೇಳಿದ್ರೆ ಅಷ್ಟು ದೊಡ್ಡ ಯೋಜನೆಯನ್ನು ಸರ್ಕಾರ ಕೊಟ್ಟ ಮೇಲೆ ಅದನ್ನ ಸರಿಯಾಗಿ ಇಟ್ಟುಕೊಳ್ಳುವಂಥ ಜವಾಬ್ದಾರಿ ನಾವು ನಾವೆಲ್ಲ ಕೃಷಿಕರು ಮಾಡಬೇಕು. ಅದಕ್ಕೆ ನಾವು ಒಂದು ರೀತಿಯ ಯೋಚನೆಯನ್ನು ಮಾಡಬೇಕು, ಅದಕ್ಕೆ ಯೋಚನೆ ಮಾಡುವಂಥ ಒಂದು ವೇದಿಕೆ ಇದಾಗಬೇಕು ಎನ್ನುವಂಥದ್ದು ನನ್ನ ಆಶಯ. ಯಾಕಂತ ಕೇಳಿದ್ರೆ ಆ ದೊಡ್ಡ ಯೋಜನೆಯನ್ನ ಅಧಿಕಾರಿಗಳು ಏನು ಅಂತ ಕೇಳಿದ್ರೆ, ಒಬ್ಬ ಅಧಿಕಾರಿ ಇವತ್ತಲ್ಲಿ ಇರ್ತಾನೆ, ಅವ ಟ್ರಾನ್ಸ್ಫರ್ ಆಗ್ತಾನೆ, ಇನ್ನೊಬ್ಬ ಬರ್ತಾನೆ, ಅವನಿಗೆ ಏನು ಅಂತ ಕೇಳಿದ್ರೆ ಅವನ ಭವಿಷ್ಯದ ಪ್ರಶ್ನೆ ಮಾತ್ರ. ಅವನಿಗೆ ಅವನಿಗೆ ನಮ್ಮ ಬಗ್ಗೆ ಗೊತ್ತಿಲ್ಲ. ಯಾಕಂತ ಕೇಳಿದ್ರೆ ಅವನಿಗೆ ಪ್ರಮೋಷನ್ ಬೇಕು, ಅಥವಾ ಅವನಿಗೆ ಇನ್ನೊಂದು ಇನ್ನೊಂದು ಪ್ರಾಜೆಕ್ಟ್ ಹೋದಾಗ ಅಲ್ಲಿಯೇ ಯೋಚನೆ ಮಾಡ್ತಾನೆ, ಇಲ್ಲಿ ನಮ್ಮ ಬಗ್ಗೆ ಯೋಚನೆ ಮಾಡೋದಿಲ್ಲ. ಹಾಗಾಗಿ ನಾವು ಯೋಚನೆ ಮಾಡಬೇಕಾಗಿರುವಂಥ ಅಷ್ಟು ದೊಡ್ಡ ಅನುದಾನ ನಮ್ಮ ಶಾಸಕರ ಮುಖಾಂತರವಾಗಿ ಒಂದು ಯೋಜನೆ ಬಂದಿದೆ, ಏಳುವರೆ ಕೋಟಿ, ಸಣ್ಣ ಯೋಜನೆ ಅಲ್ಲ, ದೊಡ್ಡ ಯೋಜನೆ. ಅದರ ಅದಕ್ಕೆ ಪೂರಕವಾಗಿ ಇವತ್ತು ನೋಡುವುದು ಅಲ್ಲಿ ಜಾಕ್ವೆಲ್ ಸಿಸ್ಟಮ್ ಆಗ್ತಾ ಇದೆ, ಹತ್ತು ಗ್ರಾಮಗಳಿಗೆ ಕುಡಿಯುವ ನೀರಿಗೆ ಕೊಡುವಂತ ವ್ಯವಸ್ಥೆಗಳಾಗ್ತಾ ಇದೆ. ಇದೆಲ್ಲವೂ ಕೂಡ ನಮ್ಮ ಕ್ಷೇತ್ರದ ಈ ಭಾಗದ ಜನಪ್ರತಿನಿಧಿಗಳು, ನಮ್ಮ ಶಾಸಕರು ಅಂಗಾರರು ಅಥವಾ ಭಾಗೀರಥಿ ಮುರಳಿ ಅಥವಾ ಈಗಿರುವಂತಹ ಸರ್ಕಾರ, ಹಿಂದಿನ ಸರ್ಕಾರ, ಎಲ್ಲರ ಒಂದು ಕಾರ್ಯಯೋಜನೆಯ ಫಲ. ಹಾಗಾಗಿ ನಾವು ಇನ್ನು ಜಾಗೃತರಾಗಿದ್ದುಕೊಂಡು ಈ ಎಲ್ಲ ಏನು ಈ ಡ್ಯಾಮನ್ನು ಮೇಂಟೈನ್ ಮಾಡುವ ನಿಟ್ಟಿನಲ್ಲಿ ನಾವೊಂದು ಸಮಿತಿಯನ್ನು ಈ ಭಾಗದಲ್ಲಿ ಮಾಡಿಕೊಂಡು, ಐದಾರು ಗ್ರಾಮಕ್ಕೆ ಸಂಬಂಧಪಟ್ಟವರ ಸಮಿತಿಯನ್ನು ಮಾಡಿಕೊಂಡು ಅದನ್ನು ಇಲಾಖೆಗೆ ತಕ್ಷಣ ಕಾಲ ಕಾಲಕ್ಕೆ ಅದಕ್ಕೆ ನಾವು ಕೂಡ ಅವರೊಟ್ಟಿಗೆ ಸಂಪರ್ಕವನ್ನು ಇಟ್ಟುಕೊಂಡು ಅದನ್ನು ಮೇಂಟೈನ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾವು ಈ ರೀತಿಯ ಹೋರಾಟದಲ್ಲಿ ಒಂದು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡುವಂಥದ್ದು, ಇನ್ನೊಂದು ಯಾರು ಇದನ್ನು ಪೋಲು ಮಾಡುವಂಥ ದುಷ್ಕೃತ್ಯವನ್ನು ಮಾಡಿದ್ದಾರೆ, ಕಿಡಿಗೇಡಿಗಳಿದ್ದಾರೆ, ಅವರಿಗೂ ಕೂಡ ಒಂದು ಈ ಮುಖಾಂತರವಾಗಿ ನಾವು ಒಂದು ಎಚ್ಚರಿಕೆಯನ್ನು ಕೊಡುವಂಥ ಕೆಲಸ ಕಾರ್ಯಗಳು ಆಗಬೇಕು. ಒಂದು ವೇಳೆ ಯಾರಾದರೂ ಸಿಕ್ಕಿದ್ರೆ ಅವನನ್ನ ಕಾನೂನು ವಿಚಾರದಲ್ಲಿ ಸಿಕ್ಕಿಸಿ ಹಾಕಿಕೊಂಡು ಅಥವಾ ಅವನಿಗೆ ಯಾವುದೇ ಮುಂದಿನ ದಿನಗಳಲ್ಲಿ ಈ ಊರಿನಲ್ಲಿ ನಾವು ಸಹಕಾರ ಕೊಡದ ರೀತಿಯಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅವರ ಯಾವುದೇ ವ್ಯವಹಾರ ಇರ್ಬೋದು, ಯೋಜನೆಗಳಿರ್ಬೋದು, ಕಾರ್ಯಗಳಿರ್ಬೋದು, ಕೆಲಸಗಳಿರ್ಬೋದು, ಅದಕ್ಕನ್ನು ಅದನ್ನು ಕೂಡ ನಾವು ಉಗ್ರವಾಗಿ ಅದನ್ನು ವಿರೋಧಿಸುವಂಥದ್ದು, ಹೋರಾಟ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಮತ್ತು ಇದು ನನ್ನ ಆಶಯ ಕೂಡ. ಜೊತೆಗೆ ಮುಂದಿನ ದಿನಗಳಲ್ಲಿ ಇವತ್ತಿನ ಈ ಸಾಂಕೇತಿಕ ಹೋರಾಟದ ಫಲ ಏನು ಅಂತ ನಮಗೆ ಗೊತ್ತಿಲ್ಲ, ಆದರೆ ಸರಿಯಾದ ಸ್ಪಂದನೆ ಸಿಗದೇ ಇದ್ರೆ ನಾವು ಅದಕ್ಕೆ ಮುಂದಿನ ಹೋರಾಟಕ್ಕೆ ಕೂಡ ನಾವು ತಯಾರಾಗಲಿಕ್ಕೆ ನಾವೆಲ್ಲರೂ ತಯಾರ ಸಿದ್ಧರಿರಬೇಕು ಎನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ನಾನು ಮತ್ತೆ ವಿಚಾರ ಒಂದಷ್ಟು ತಾಂತ್ರಿಕ ನಾನು ಹಂಚಿಕೊಳ್ಳುವಂಥ ನಿಮ್ಮ ಜೊತೆ. ಅಧಿಕಾರಿ ಹತ್ರ ಕೇಳಿದಾಗ ಹೇಳಿದ್ರೆ ನಾವೀಗ ನಾನು ಹೇಳಿದೆ, ಈಗ ನೀವು ಪುನಃ ಏನಾದ್ರು ಒಂದು ದುಡ್ಡನ್ನು ಡೈವರ್ಟ್ ಮಾಡಿ ತಂದು ಪುನಃ ಇನ್ನೊಮ್ಮೆ ಸೆಟ್ ಮಾಡಿದ್ರೆ ಹೇಗಾದ ಅಂತ ಹೇಳಿ. ಆಗ ಅವರು ಹೇಳುವಂಥದ್ದು, ನಾವು ಅದಕ್ಕೆ ಸೆಟ್ ಮಾಡಿದ್ರೆ ಅಷ್ಟಾದರೆ ಫ್ಲೋ ಇಲ್ಲ, ನೀರು ನಿಲ್ತಾ ಇಲ್ಲ, ಈ ಆ ಫ್ಲೋ ಇದ್ರೆ ಮಾತ್ರ ಅದು ಜಾಮ್ ಆಗಿ ನಿಲ್ತದೆ ಅಂತೇಳಿ ನಾನು ಹೇಳಿದೆ. ನೀವು ಒಂದು ಆ ಫ್ಲೋವನ್ನು ಹೇಳ್ತೀರಿ, ನೀವು ಅದೇ ಆಗ ಜನಾರ್ದನ ಹೇಳಿದಾಗೆ ಹೇಳಿದರು, ಆದರೆ ಕಲ್ಲನ್ನು ಇಟ್ಟುಕೊಂಡು ಇಟ್ಟು ಇಟ್ಟಿದ್ದಾರೆ ಅಥವಾ ಕಾಂಕ್ರೀಟನ್ನು ಹಾಕಿ ಹಲಿಗೆ ಸರಿಯಾಗಿ ಕೂತ್ಕೊಳ್ಳದ ರೀತಿಯಲ್ಲಿ ಮಾಡಿದ್ದಾರೆ. ಅದು ಬೇಕು ಅಂತ ಮಾಡಿದ್ದ ಅಥವಾ ಅಚಾನಕ್ಕಾಗಿ ಆಗಿರುವಂಥದ್ದು ಗೊತ್ತಿಲ್ಲ. ಹಾಗಾಗಿ ಅದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಆ ತಾಂತ್ರಿಕ ಸಮಸ್ಯೆಗಳನ್ನು ಕೂಡ ನಿವಾರಿಸಿ ನೀವು ಕೆಲಸವನ್ನು ಮಾಡಬೇಕು ಅನ್ನೋದನ್ನು ನಾವು ಗಟ್ಟಿಯಾಗಿ ಹೇಳಿದ್ದೇವೆ. ಇಲ್ಲ ಅಂತಿದ್ರೆ ನಿಮ್ಮ ಇದಕ್ಕಿಂತ ದೊಡ್ಡ ಪ್ರತಿಭಟನೆ ಆಗ್ತದೆ ಎನ್ನುವುದನ್ನು ಎಚ್ಚರಿಕೆಯನ್ನು ನಾವು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಹಾಗಾಗಿ ನಾವೆಲ್ಲ ಈ ಒಂದು ಹೋರಾಟದಲ್ಲಿ ಸೇರಿದ್ದೇವೆ. ಇನ್ನು ಮುಂದಿನ ಹೋರಾಟಕ್ಕೆ ಕೂಡ ನಮ್ಮ ಬೇಡಿಕೆ ಈಡೇರುವವರೆಗೆ ಹೋರಾಟಕ್ಕೆ ನಾವು ಸಿದ್ಧರಾಗಬೇಕು. ಅದರ ಜೊತೆಗೆ ನಾವು ಈ ಜನಜಾಗೃತಿಯ ಜೊತೆಗೆ ಜಲಜಾಗೃತಿಯನ್ನು ಮಾಡಲಿಕ್ಕೆ ನಾವು ನಮ್ಮ ಹತ್ರ ಜಲಜಾಗೃತಿ ಬೇಕು. ನಾವು ಇಂಥ ನಮ್ಮ ಆಸುಪಾಸಲ್ಲಿ ಇರುವಂಥ ತೋಡು ಹೊಳೆಗಳಿಗೆ ನಾವು ಕೂಡ ಒಂದಷ್ಟು ಸಣ್ಣ ಕಿಂಡಿ ಅಣೆಕಟ್ಟು ಇದ್ರೆ ಅದನ್ನು ಮೇಂಟೈನ್ ಮಾಡುವಂಥ ಒಂದು ಸಣ್ಣ ಸಮಿತಿಯನ್ನು ರಚನೆ ಮಾಡಿಕೊಂಡು ನಾವು ಮಾಡಲೇಬೇಕು. ಇದು ಯಾಕೆ ಅಂತ ಕೇಳಿದ್ರೆ ನಮಗೆ ಹೋರಾಟ ಇದಕ್ಕೆ ಅದಲ್ಲ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ ನಾವು ನೀರನ್ನು ಉಳಿಸಿಕೊಳ್ಳುವಂಥ ಕೆಲಸ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಒಂದು ರೀತಿಯ ಜಲಜಾಗೃತಿ ಮಾಡಬೇಕಾದಂಥ ಅನಿವಾರ್ಯ ಕಾಲಘಟ್ಟದಲ್ಲಿ ಇದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಾವು ಈ ವ್ಯವಸ್ಥೆಯ ಒಳಗೆ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡು ಸ್ನೇಹಿತರೆ, ನಮ್ಮ ಹಕ್ಕನ್ನ, ನಮಗೆ ಬೇಕಾಗಿರುವಂಥದ್ದನ್ನ, ಕುಡಿಯುವ ನೀರು, ದಾಹ ಜಲ, ಕೃಷಿಕರಿಗೆ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಲಿಕ್ಕೆ ಆಗದೇ ಇರುವಂತಹ ಒಂದು ಒಡಲು ಬರಿದಾಗಿಸಿಕೊಂಡಂತಹ ಕಿಂಡಿ ಅಣೆಕಟ್ಟಿನ ಬಗ್ಗೆ ಅದರ ದುರಸ್ತಿಯನ್ನ ಆಗ ಆಗ್ರಹಿಸ್ತಾ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ ಸ್ನೇಹಿತರೆ. ನಮಗೆ ಇದು ಈಗ ಈಗ ಇದನ್ನ ಮೊದಲು ಮಾತಾಡಿದಂಥ ಪುಣ್ಯಾತ್ಮರು ಹೇಳಿದ ಮಾತೆಂತ ಅಂತ ಹೇಳಿದ್ರೆ, ಇಂಜಿನಿಯರ್ ಹೇಳಿದ್ರಂತೆ ಅದರ ಬೀಡಿಂಗ್ ಯಾರೋ ದೆತ್ತಿದ್ದೀರಿ, ಯಾರೋ ತೆಗ್ದಿದ್ದಾರೆ ಅಂತೇಳಿ. ಹಾಗಾದ್ರೆ ಅವ್ರು ಒಪ್ಪಿಕೊಂಡಾಗ ಆಯ್ತಲ್ಲ, ಯಾರೋ ಒಬ್ಬ ತೆಗ್ದಿದ್ದಾನೆ ಅಂತ ಹೇಳೋದು ಒಪ್ಪಿಕೊಂಡಾಗ ಆಯ್ತಲ್ಲ. ಹಾಗಾದ್ರೆ ಇದನ್ನು ಕಂಡು ಕಾಣದೇ ಇರುವಂತಹ ವ್ಯವಸ್ಥೆ ನಮ್ಮ ತಾಲೂಕು ಆಡಳಿತದಲ್ಲಿ ಸಣ್ಣ ನೀರಾವರಿ ಯೋಜನೆ ಇಲಾಖೆಯಲ್ಲಿ ಉಂಟು ಅಂತೇಳಿ ಆದ್ರೆ, ಹಾಗಾದ್ರೆ ಈ ಎಂಟು ಹತ್ತು ಕಿಲೋಮೀಟರ್ನ ಸುತ್ತಳತೆಯಲ್ಲಿರುವಂತಹ ಕೃಷಿಕರು ಮತ್ತು ಸಾಮಾನ್ಯ ನಾಗರಿಕರು ಕೃಷಿ ಮತ್ತು ದಾಹಜಲಕ್ಕೆ, ಕುಡಿಯುವ ನೀರಿಗೆ ಹಪಹಪಿಸುವಂತಹ ಇಂಥ ಸಂದರ್ಭದಲ್ಲಿ ನಾವು ಪ್ರತಿಭಟನೆಯನ್ನು ಪ್ರತಿಭಟನೆ ಮಾಡುವ ಮೂಲಕವೇ ಮಾಡದಿದ್ರೆ ನಮ್ಮ ಬೆನ್ನಲ್ಲಿ ಎಲು ಬಿದ್ದು ಪ್ರಯೋಜನ ಇಲ್ಲ ಸ್ವಾಮಿ. ನಮ್ಮ ಬೆನ್ನಿಗೆ ಹುರಿ, ಬೆನ್ನಲ್ಲಿ ಹುರಿ ಉಂಟು ಅಂತ ಹೇಳಿಕೊಂಡು ಇದ್ರು ಏನೂ ಸ ಏನೂ ಅದರಲ್ಲಿ ಪ್ರಯೋಜನ ಇಲ್ಲ. ಎಲ್ಲಿ ನಾವು ಪ್ರತಿಭಟನೆ ಮಾಡಬೇಕು, ಯಾವುದು ನಮ್ಮ ಹಕ್ಕಿದೆ ಆ ಹಕ್ಕನ್ನು ನಾವು ಕೇಳಬೇಕು. ಕೇಳುವ ರೀತಿಯಲ್ಲಿ ಕೇಳಿದ್ರೆ ಮಾತ್ರ ಅದಕ್ಕೆ ಪರಿಹಾರ ನಮಗೆ ಸಿಗ್ತದೆ ಸ್ನೇಹಿತರೆ. ಅಳುವ ಮಗುವಿಗೆ ಸಿಗ್ತದೆ ಅಂತ ಹೇಳುವ, ಅಳುವ ಮಗುವಿಗೆ ತಾಯಾದ್ರೂ ಹಾಲು ಕೊಡ್ತಾಳೆ ಅಂತ ಹೇಳುವಂತ ಆ ಸಂ ಆ ಸಂದರ್ಭವ ಆ ಅದು ಹೋಯ್ತು ಈಗ, ಅದಿಲ್ಲ. ನಮಗೆ ಬೇಕಾದನ್ನ ತೊಡೆತಟ್ಟಿ ಕೇಳುವಂತಹ ದರಿದ್ರ ಪರಿಸ್ಥಿತಿ ಈಗ ನಮಗೆ ಬಂದೊದಗಿದೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಬಾಯಾರಿಕೆಯಲ್ಲಿ ಸಾಯ್ತಾ ಇರುವಂತ ಒಬ್ಬ ಕೃಷಿಕ ಅಥವಾ ನಾಗರಿಕ, ಒಬ್ಬ ಗ್ರಾಮಸ್ಥನ ಒಂದು ಅಳುವಿನ ಧ್ವನಿ, ಹತಾಶೆಯ ಧ್ವನಿ, ಕಷ್ಟದ ಧ್ವನಿಯನ್ನ ತಾಲೂಕಾಡಳಿತಕ್ಕೆ ಅರ್ಥ ಆಗುದಿಲ್ಲ ಅಂತೇಳಿ ಆದ್ರೆ, ಹಾಗಾದ್ರೆ ನಾವೆಲ್ಲ ಮಂದಬುದ್ಧಿಗಳ, ನಾವೆಲ್ಲ ಮೂರ್ಖರ, ನಾವೆಲ್ಲ ಮುಟ್ಟಾಳ್ರ?
ನಾವು ಮುಟ್ಟಾಳ್ರಲ್ಲ, ನಾವು ಸಹಿಷ್ಣುತೆ, ನಮಗೆ ನಮಗೆ ತಾಳ್ಮೆ, ನಮಗೆ ಕೋಪ ಬರುವುದಿಲ್ಲ. ಈಗ ಯಾರೋ ಒಬ್ರು ಹೇಳಿದ್ರು ಯಾವ ಕಿಡಿಗೇಡಿ ಇದ್ದಾನೆ, ಆ ಕಿಡಿಗೇಡಿ, ನಾನಾದ್ರೆ ಏನ್ ಹೇಳ್ತಾ ಇದ್ದೇನೆ, ಕಿಡಿಗೇಡಿಯನ್ನು ಕಾನೂನು ಕೈ ಕಾನೂನಿನ ಕೈಗೆ ಒಪ್ಪಿಸುವುದಕ್ಕಿಂತ ಮೊದಲು ಅವನ ಕೈ ಕಾಲನ್ನು ಮುರಿದು ಕಾನೂನಿನ ಕೈಗೆ ಒಪ್ಪಿಸಬೇಕು ಅಂತ ಹೇಳುವಂಥದ್ದು ನನ್ನ ಪಾಲಿಸಿ, ನನ್ನ ತತ್ವ ಸಿದ್ಧಾಂತ ಅದು. ಯಾಕೆ ಅದು ಅಂತ ಹೇಳಿದ್ರೆ, ಅಳುತ್ತಾ ಅಳುತ್ತಾ ನನಗಿದು ಕೊಡಿ ನನಗಿದು ಕೊಡಿ ಅಂತ ಕೇಳ್ತಾ ಹೋಗುವಂತ ಆ ಸಂಪ್ರದಾಯ, ಆ ಪರಿಸ್ಥಿತಿ, ಆ ಕಾಲ ಅದು ಮುಗಿದೋಯ್ತು, ಅದು ಮುಗಿದೋಯ್ತು. ನಮಗೆ ಬೇಕಾದದ್ದನ್ನು ಹಿಡಿದು ಕೇಳಬೇಕು, ಕೊರ್ಲಯ ಅಂತ ಕೇಳಬೇಕು. ಇಲ್ಲ ಇದ್ರೆ ನಮಗೆ ಅದು ಸಿಕ್ಕುವುದಿಲ್ಲ, ನಮಗೆ ಅದು ಮರೀಚಿಕೆ. ನಾವು ಇನ್ನೂ ಕೂಡ ಸಾಯುವಲ್ಲಿವರೆಗೂ ಕೂಡ ಇದೇ ರೀತಿ ತಾಳ್ಮೆ, ಕ್ಷಮಾತೀತ ಗುಣಗಳನ್ನ ವಹಿಸಿಕೊಂಡು ಬಹಳ ಸಾತ್ವಿಕ ಗುಣಗಳಿಂದ ನಾವು ನಮ್ಮ ಜೀವದ ಲೌಕಿಕ ಜೀವನವನ್ನು ಮಾಡ್ತಾ ಇದ್ದೇವಷ್ಟೇ ಹೊರತು, ನಾವು ಕೊಟ್ಟ ತೆರಿಗೆ ಹಣದಿಂದ ಕಟ್ಟಿದಂತಹ ಕಿಂಡಿ ಅಣೆಕಟ್ಟಿನ ದುರಸ್ತಿಗೋಸ್ಕರ ಇವತ್ತು ನಾವಿಲ್ಲಿ ಈ ಸುಡು ಬಿಸಿಲಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂತೇಳಿ ಆದ್ರೆ, ನಾವು ಈ ಊರಿನ ನಾಗರಿಕರು, ಸಮಸ್ತ ಗ್ರಾಮಸ್ಥರು, ಕೃಷಿಕರು ಯಾವ ಪರಿಸ್ಥಿತಿಗೆ ಬಂದು ತಲುಪಿದ್ದೇವೆ ಅಂತೇಳಿ ಸಾಮಾನ್ಯವಾಗಿ ನಾವು ಆಲೋಚನೆ ಮಾಡಿದ್ರೆ ನಮಗೆ ನಮ್ಮ ಮನಸ್ಸಲ್ಲಿ ಜ್ಞಾನಚಕ್ಷು ಓಪನ್ ಆಗ್ತದೆ, ತೆರೀತದೆ. ಸ್ನೇಹಿತರೆ, ನೀವು ಆಲೋಚನೆ ಮಾಡಿ, ಎಲ್ಲರೂ ಒಂದು ಆಲೋಚನೆ. ಇವತ್ತು ನಾವು ಯಾಕೆ ಯಾಕೆ ಕೂತಿದ್ದೇವೆ? ನಮ್ಮದೇ ಹಕ್ಕು, ನಮ್ಮದೇ ತೆರಿಗೆ ಹಣ, ನಾವೇ ಕೊಟ್ಟದ್ದು, ನಾವೇ ಮತ ಹಾಕಿದ್ದು, ನಾವೇ ಒಂದು ರಾಜಕೀಯ ಪಕ್ಷವನ್ನು ನಾವೇ ಚುನಾಯಿತಿಸಿ ಚುನಾಯಿಸಿ ಅವರನ್ನ ಗೆಲ್ಲಿಸಿ ನಾವಿಲ್ಲಿ ಕೂತ್ಕೊಳ್ಳಿಸಿದ್ದೇವೆ, ಬೆಂಗಳೂರಲ್ಲಿ ಕೂತ್ಕೊಳ್ಳಿಸಿದ್ದೇವೆ. ನಮ್ಮ ಪುತ್ತೂರು ಸಾರಿ ಸುಳ್ಯ ತಾಲೂಕನ್ನು ಪ್ರತಿನಿಧಿಸಲಿಕ್ಕೋಸ್ಕರ ಶಾಸಕರನ್ನಾಗಿ ಮಾಡಿ ನಾವು ಕಳಿಸಿದ್ದೇವೆ. ಇವತ್ತು ನಾವು ಪ್ರತಿಭಟಿಸ್ತಾ ಇದ್ದೇವೆ ಇಲ್ಲಿ. ಹಾಗಾದ್ರೆ ನಮ್ಮ ಸ್ಥಿತಿ ಎಷ್ಟು ಶೋಚನೀಯ, ಆಲೋಚನೆ ಮಾಡ್ಬೇಕಾದ್ದಲ್ವಾ? ಇದನ್ನು ನಾವು ಆಲೋಚನೆ ಮಾಡ್ಬೇಕಾದ್ದು, ನಾವು ಮಾತಾಡ್ಬೇಕಾದ್ದು ಇದನ್ನು. ನಾವೇ ಕೊಟ್ಟು ಎಂಜಿನ ಕಾಸುಲ ಕೊರಿಯ ಸುದೆಲ ಮಿಂಡಿ ಅಂತೇಳಿ ನಮ್ಮ ಅವಸ್ಥೆ ಹೀಗಾಗಿದೆ. ನಾವು ತೆರಿಗೆ ಹಣ ಕಟ್ಟುತ್ತೇವೆ, ನಮ್ಮ ತೆರಿಗೆ ಹಣದಿಂದಲೇ ಕಿಂಡಿ ಅಣೆಕಟ್ಟು ಆಗ್ತದೆ. ಆ ಕಿಂಡಿ ಅಣೆಕಟ್ಟು ಯಾರೋ ಒಬ್ಬ ಕಾಂಟ್ರಾಕ್ಟರ್ ಮಾಡ್ತಾನೆ, ಲಾಸ್ಟಿಗೆ ಅದನ್ನು ಯಾರೋ ಒಬ್ಬನ ಹಿತಾಸಕ್ತಿಗೋಸ್ಕರ ಅಡಿಯಿಂದ ತುಂಬು ಮಾಡಿ ಬಿಡ್ತಾರೆ. ನಾವಿದನ್ನು ಮಂಗಗಳಾಗಿ ನೋಡ್ತಾ ಇರ್ತೇವೆ. ಇದು ನಮ್ಮ ಹಣೆ ಬರ. ಈ ಹಣೆ ಬರದಿಂದ ನಾವು ಹೊರಗೆ ಬರುವುದು ಯಾವಾಗ? ನಮಗೆ ರೋಷ ಬರುವುದು ಯಾವಾಗ? ನಮಗೆ ಸ್ವಾಭಿಮಾನ ಬರುವುದು ಯಾವಾಗ? ನಮ್ಮ ಹಕ್ಕನ್ನು ನಾವು ಕೇಳುವುದು ಯಾವಾಗ? ನಮ್ಮ ಹಕ್ಕನ್ನು ನಾವು ಯಾವಾಗ ಪೂರೈಸಿಕೊಳ್ಳುವುದು? ಕೇಳುವುದನ್ನು ಕೇಳುವಾಗ ಕೇಳಿದ್ರೆ ಮಾತ್ರ ಕೊಡ್ತಾರೆ ಅಂತ ಹೇಳುವುದಕ್ಕೆ ಇವತ್ತಿನ ಈ ಕಿಂಡಿ ಅಣೆಕಟ್ಟಿನ ದುರವಸ್ಥೆಯೇ ತನ್ನ ಒಡಲನ್ನು ಬರಿದಾಗಿಸಿಕೊಂಡ ಭೂಮಿ ತಾಯಿ, ಆ ನೀರು, ಆ ನೀರು ನಮಗೆ ದೇವರು, ನಮಗೆ ದೇವರು. ಆ ನೀರು, ಆ ನೀರು ಎಷ್ಟು ಜನರ ಮನೆಯನ್ನು ಬೆಳಗುತ್ತಿತ್ತು, ಎಷ್ಟು ಕೃಷಿ ಭೂಮಿಯನ್ನು ತಂಪಾಗಿಸ್ತಿತ್ತು, ಸೋಂಪಾಗಿಸ್ತಿತ್ತು. ಇವತ್ತೆಲ್ಲಿ ಉಂಟು? ಕಳೆದ ವರ್ಷ ಯಾರೋ ಪುಣ್ಯಾತ್ಮರು ಹೇಳಿದ್ರು, ಎಲ್ಲ ಬಾವಿ ತುಂಬಿತ್ತು, ಕೆರೆ ತುಂಬಿತ್ತು. ಇವತ್ತು ಎಲ್ಲ ಬಾವಿ ಬರಿದಾಗಿದೆ, ಇಲ್ಲ ನೀರಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಅಡಿಗೆಗೆ ನೀರಿಲ್ಲ, ಕೃಷಿಗೆ ನೀರಿಲ್ಲ. ಹೇಗೆ ಕೇಳಬೇಕಾದ್ದು ಸ್ವಾಮಿ? ಬೇಕೇ ಬೇಕು, ಕೈ ಎತ್ತಿ ಹೇಳಿ, ಬೇಕೇ ಬೇಕು, ಬೇಕೇ ಬೇಕು. ಮುಂದಿನ ನಮ್ಮ ಹೋರಾಟದ ಇವತ್ತಿನ ರೂಪುರೇಷೆಯನ್ನು ಜನಾರ್ದನ್ರು ಹೇಳ್ತಾರೆ.
ಆತ್ಮೀಯರೇ, ಇವಾಗ ನಾವು ರಸ್ತೆ ಸಾಂಕೇತಿಕ ರಸ್ತೆ ತಡೆ ಮಾಡುವುದಂತ ತೀರ್ಮಾನ ಮಾಡಿ ಈ ತಲೆಯಿಂದ ನಾವು ಶಾಂತಿಮೊಗರಿನ ಆ ತಲೆಯವರೆಗೆ ನಮ್ಮ ಶಾಂತಿಯುತ ಮೆರವಣಿಗೆ ಹೋಗಿ ಅಲ್ಲಿಂದ ವಾಪಸ್ ಬಂದು ಅಧಿಕಾರಿಗಳು ಈಗ ನಮ್ಮ ತಹಸೀಲ್ದಾರರು ಬಂದಿದ್ದಾರೆ. ಅವರ ನಾವು ಅವರಿಗೆ ಮನವಿಯನ್ನು ಕೊಡುವುದು, ಯಾಕಂದರೆ ಮನವಿ ಕೊಡುವಂಥ ಪ್ರಮೇಯ ನಮಗಿಲ್ಲ. ಯಾಕಂತ ಹೇಳಿದ್ರೆ ಕಣ್ಣೆದುರು ಕಾಣುವಂಥ ವ್ಯವಸ್ಥೆ ಇದು, ಅವರ ಜವಾಬ್ದಾರಿ ಅಧಿಕಾರಿಗಳದ್ದು. ನಾವು ಮನವಿ ಕೊಡುವುದು ಯಾಕಂತ ಹೇಳಿದ್ರೆ ನನಗೆ ಅದರಲ್ಲಿ
ನೋಡಿ ಜನಾರ್ದನ್ರೆ, ನಾವು ಇನ್ನು ಮನವಿ ಕೊಡ್ಲಿಕ್ಕಿಲ್ಲ.
ಅದೇ ಮನವಿ ಕೊಡ್ಲಿಕ್ಕಿಲ್ಲ ಅಂತ ಹೇಳಿ ತೀರ್ಮಾನ ಮಾಡಿ.
ನಮ್ಮ ಹಕ್ಕಿಗೆ ನಾವು ಒತ್ತಾಯ ಮಾಡುದು, ಹಕ್ಕೊತ್ತಾಯ ಅಂತ ಹೇಳೋದು. ಇನ್ನು ಮನವಿಲ್ಲ ಅಂತ, ಮನವಿಲ್ಲ, ದೂರು ಇಲ್ಲ, ಮನವಿ ಇಲ್ಲ, ಹಕ್ಕೊತ್ತಾಯ.
ಮನವಿ ಇಲ್ಲ, ಮನವಿ ಕೊಡುವುದನ್ನು ಕೊಟ್ಟಾಗಿದೆ
ನನ್ನ ನಮ್ಮ ಹಕ್ಕು ನಮಗೆ ಬೇಕು ಅಂತೇಳಿ ನಾವು ಕೇಳುವಂತ, ಅದಕ್ಕೆ ಹಕ್ಕೊತ್ತಾಯ ಅಂತ ಹೇಳೋದು. ಆರಕ್ಷಕ ನಿರೀಕ್ಷರ ಹತ್ರ ನಿರೀಕ್ಷಕರ ಹತ್ರ ನನ್ನ ಸಣ್ಣ ಒಂದು ಪ್ರಾರ್ಥನೆ, ಒಂದು ಸಾಂಕೇತಿಕವಾಗಿ ರಸ್ತೆ ತಡೆ ಮಾಡಿ ಕಾನೂನು ಸುವ್ಯವಸ್ಥೆಗೆ ಯಾವುದೇ ಉಪದ್ರ ಆಗದಾಗೆ, ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದಾಗೆ ನಾವು ಈ ಕಾರ್ಯಕ್ರಮವನ್ನು ಮುಗಿಸಿಕೊಳ್ತೇವೆ.
ಸರ್, ಬರಲಿ ದಯವಿಟ್ಟು. ನಾವು ಸರ್ ಒಂದು ಅಲ್ಲಿ ಹೋಗಿ ಬರುವವರೆಗೆ
ಮೂಲೆ ಮೂಲೆ.
ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಹಕ್ಕೊತ್ತಾಯವನ್ನ ನಾವು ತೀವ್ರವಾಗಿ ಮಂಡಿಸ್ತಾ ಇದ್ದೇವೆ. ಇದು ಈಡೇರದೇ ಇದ್ರೆ ನಾವು ನಿರಂತರವಾಗಿ ಹೋರಾಟವನ್ನ ಮಾಡ್ತೇವೆ. ನಾವು ಇನ್ನು ಪುನಃ ನಿಮಗೆ ಇನ್ಫಾರ್ಮೇಶನ್ ಕೊಡುವಂತದ್ದು ಇಲ್ಲ. ನಮಗೆ ಇದು ಕೂಡಲೇ ಇದು ವಿಲೇವಾರಿ ಆಗಬೇಕು. ಇದಕ್ಕೆ ಸರಿಯಾದಂತಹ ಒಂದು ವ್ಯವಸ್ಥೆ ಆಗಬೇಕು. ಎಲ್ಲಿದ್ದಾರೆ? ಏಳುವರೆ ಕೋಟಿ ವೆಚ್ಚದಲ್ಲಿ ತಯಾರಿಸಿ ನಿರ್ಮಾಣಗೊಂಡಂತಹ ಈ ಅಣೆಕಟ್ಟು ನಿಷ್ಪ್ರಯೋಜನ ಆಗ್ತಾ ಇದೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ. ಇದಕ್ಕೆ ಸೂಕ್ತವಾದಂತಹ ಯಾರು ಅಣೆಕಟ್ಟನ್ನ ಬೀಡಿಂಗ್ ಅನ್ನ ಕಿತ್ತು ತೆಗೆದಿದ್ದಾರೆ ಅವರ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುವಂತಹ ಕೆಲಸ ಆಗಬೇಕು. ಇನ್ನು ಮುಂದೆ ಅಂತ ಕೆಲಸ ಆಗದ ಹಾಗೆ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಕೂಡ ಇದರ ಮೇಲೆ ಮುತುವರ್ಜಿ ವಹಿಸಬೇಕು ಮತ್ತು ಇದಕ್ಕೆ ಕಾರ್ಯೋನ್ಮುಖರಾಗಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಬೇಕೇ ಬೇಕು.
ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಸರ್, ಈಗ ಈ ಅಣೆಕಟ್ಟು ಅದರ ಜವಾಬ್ದಾರಿ ಯಾರು? ಅದು ಯಾರ ಯಾವ ಇಲಾಖೆ ಅಂಡರಲ್ಲಿ ಬರ್ತದೆ? ನೀರಾವರಿ ಇಲಾಖೆ ನಿಮ್ಮ ಅಂಡರಲ್ಲಿ ಬರ್ತದೆ. ಈಗ ಅದರ ಇನ್ ಇನ್ ಈಗ ಅಣೆಕಟ್ಟನ್ನ ಫುಲ್ಲು ನೀರಿದ್ದದನ್ನ ಎತ್ತಿ ತೆಗೆದು ಅದರ ಬೀಡಿಗನ್ನು ಕಿತ್ತು ಕೊಂಡೋಗಿದ್ದಾರೆ. ಯಾವುದೇ ಅವರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಲಿಲ್ಲ, ಅವರನ್ನು ಅರೆಸ್ಟ್ ಮಾಡುವಂತ ಕೆಲಸ ಆಗ್ಲಿಲ್ಲ. ಯಾಕೆ ಅಂತ ಕೇಳ್ತೇನೆ. ಈಗ ನಾವು ಈ ಕೆಲಸವನ್ನು ಮಾಡುವುದಾದ್ರೆ ನಮ್ಗೆ ಇದು ಆಗುವಂತದ್ದಲ್ಲ ಅಲ್ಲ. ಈಗ ಅದು ಅಲ್ಲಿಗೆ ಹೋಗ್ಲಿಕ್ಕೆ ರೋಡ್ ಇಲ್ಲ. ಈಗ ಅಣೆಕಟ್ಟು ಕಟ್ಟಿದ್ದೀರಲ್ಲ, ಅದಕ್ಕೆ
ಸರ್, ಒಂದು ಪ್ರಶ್ನೆ, ನೀವು ಇಷ್ಟೆಲ್ಲ ಅವತ್ತಿಂದ ನಾವು ಪೇಪರಲ್ಲಿ ಬರ್ತಾ ಉಂಟು, ನೀವು ಭೇಟಿ ಕೊಟ್ಟಿದ್ದೀರಾ, ಕೊಟ್ಟು ಏನಾಗಿದೆ? ನಮ್ಗೆ ಏನಾದ್ರು ರಿಸಲ್ಟ್ ನೀವು ಕೊಟ್ರಾ? ಹಾ, ರಿಪೋರ್ಟ್ ಮಾಡಿ. ಯಾಕೆ ಇಷ್ಟು ಸಮಯ ಕಾಯ್ತೀರಿ? ನಾವು ಇಷ್ಟು ಸಮಯ ಇಷ್ಟು ಕೃಷಿಕರು ನಮ್ಮ ತೋಟ ಬಂದು ನೋಡಿ ಸರ್, ನಾವು ಹೇಗುಂಟು ನೋಡಿ.
ಇದಕ್ಕೆ ಪರಿಹಾರ
ನಮಗೆ ಬರೇ ಒಂದು ಎರಡು ತಿಂಗಳು ನೀರಿಲ್ಲ ಅಂತ ಹೇಳಿದ್ರೆ ಬರುವ ವರ್ಷ ನಮಗೆ ಫಸಲೇ ಇಲ್ಲ. ಎಂತ ಮಾಡ್ತೀರಿ ನೀವು? ನಾವು ಅದರಲ್ಲಿ ನಾವು ಬದುಕುವವರು, ನಮಗೆ ಬೇರೆ ಆದಾಯ ಇಲ್ಲ, ನಮಗೆ ಆ ಆದಾಯ ಇಲ್ಲ ನಮಗೆ.
ಅಲ್ಲ, ಇದಕ್ಕೆ ಜವಾಬ್ದಾರಿ ಯಾರು ಅಂತ ಹೇಳಿ.
ನಾವು ಏನ್ ಮಾಡ್ಬೇಕು ಹೇಳಿ?
ಸರ್, ನಾವು ಪೊಲೀಸ್ ಆರಕ್ಷಕರಿಗೆ ನಾವು ಈ ಮನವಿಯನ್ನು ಕೊಡುವಾಗ ಅವರು ತಹಶೀಲ್ದಾರರಿಗೆ ನಾವು ಈ ವ್ಯವಸ್ಥೆಯನ್ನ ಕಳಿಸ್ತೇವೆ ಅಂತ ಹೇಳುವಂತ ಮಾತು ಹೇಳಿದ್ರು. ಹಾಗಾದ್ರೆ ತಹಶೀಲ್ದಾರರಿಗೆ ಈ ಕಿಂಡಿ ಅಣೆಕಟ್ಟನ್ನ ದುರಸ್ತಿಗೊಳಿಸುವ ವ್ಯವಸ್ಥೆಯಲ್ಲಿ ನಮಗೆ ಏನು ಸಮಾಧಾನ ನೀವು ಹೇಳ್ತೀರಿ?
ಕಿಂಡಿ ಅಣೆಕಟ್ಟು
ಇಲ್ಲಿ ಕಿಂಡಿ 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 ಅಣೆಕಟ್ಟು ಸೋರ್ತದ್ದೇ ನಿಮಗೆ ಗೊತ್ತಾಗಿದೆ.
ಈಗ ಗೊತ್ತಾಗಿದೆ ಗೊತ್ತಾಗಿದೆ. ನಾವೀಗ ಕೇಳ್ತಾ ಇರೋದು, ನೀವು ನೀವು ದಂಡಾಧಿಕಾರಿ, ನೀವು ಮೇಲಿನ ಅಧಿಕಾರಿಗಳ ರಿಪೋರ್ಟ್ ಕೊಡುವಾಗ ಇದರ ತೀವ್ರತೆಯನ್ನು ನೀವು ಹೇಳಬೇಕು. ನೀವು ಖಾಲಿ ರಿಪೋರ್ಟ್ ಕೊಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಅದು ಆಗುದಿಲ್ಲ. ಇಷ್ಟ ತನಕ ಆಗ್ತಾ ಇರೋದು ಅದೇ.
ಪಂಚಾಯತಿಗ ನಾವು ಮುಂದೆ ಉಂಟು, ಸೂಕ್ತವಾದ ಖಂಡಿತ ಮಾಡ್ತೇವೆ.
ಹಾ, ಅಲ್ಲ, ನಾವೀಗ
ಇದಕ್ಕೆ ನೇರ ಜವಾಬ್ದಾರಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ದಂಡಾಧಿಕಾರಿ.
ಅಲ್ಲ, ಇದಕ್ಕೆ ಕಳೆದ ಸಲ ಕೂಡ ಹೀಗೆ ಆಗಿದೆ. ನಾವು ನಾವು ನಾಗರಿಕರು ಅದಕ್ಕೆ ಮಾಡಬೇಕಾದ್ರೆ ನಮ್ಗೆ ಕೊಡಿ, ನಾವು ಮಾಡ್ತೇವೆ. ಇದಕ್ಕೆ ಅರ್ಥ ಇಲ್ಲ. ಅದಕ್ಕೆ ಅನುದಾನ ಇಲ್ಲ ಹೇಳ್ತಾರೆ. ಯಾರು ಇದರ ಜವಾಬ್ದಾರಿ ಯಾರಿಗೆ? ಇದು ನಮ್ಮ ತಾಲೂಕಲ್ಲಿ ಬರ್ತದ ಇಲ್ವಾ ಹೇಳಿ. ಬರ್ತದೆ.
ಏಳುವರೆ ಕೋಟಿ ಖರ್ಚು ಮಾಡಿ
ಇದರ ಬಗ್ಗೆ ಅಲ್ಲ ಸರ್, ಇಲ್ಲ, ಅದರ ಬಗ್ಗೆ ನೀವು ತೀವ್ರವಾಗಿ ನೀವು ಇದರ ಸೀರಿಯಸ್ನೆಸ್ ಅನ್ನ ನೀವು ತಿಳ್ಕೊಳ್ಬೇಕು. ನಾವು ಸುಮ್ಮನೆ ಇಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ನಮ್ಗೇನು ಕೆಲಸ ಇಲ್ಲ. ಇದು ಆಗದೇ ಇದ್ರೆ ನಾವು ಪುನಃ ಮಾಡಬೇಕಾಗ್ತದೆ. ಅದರ ಬಗ್ಗೆ ನೀ ಅಲ್ಲ ಅಲ್ಲ ನೀವು ತಲೆ ಎಲ್ಲ ಆಡಿಸಬಾರದು.
ಸರ್, ಈಗ ನೀಗ ಈಗ ನೀವು ಹೇಳ್ತೀರಿ
ದಯವಿಟ್ಟು ನೀವು ಅದರ ಬಗ್ಗೆ ಜವಾಬ್ದಾರಿಯನ್ನ ತೆಕ್ಕೊಳ್ಬೇಕು.
ಇಲ್ಲ ಸರ್, ನೀವೀಗ ಹೇಳ್ತಾ ಇದ್ದೀರಿ ಮನವಿ ನಿಮ್ಮ ನೀವೀಗ ನಮ್ಮ ವ್ಯವಸ್ಥೆಯನ್ನ ನಾವು ನಿಮ್ಮ ಹತ್ರ ಕೇಳಿಕೊಂಡದ್ದನ್ನ ನಿಮ್ಮ ಮೇಲಧಿಕಾರಿಗಳಿಗೆ ನೀವು ಅದನ್ನು ಪುಟ್ ಅಪ್ ಮಾಡ್ತೀರಿ ಅಂತ ಹೇಳ್ತೀರಿ ಅಲ್ವಾ?
ಇದರಲ್ಲಿ ಆಗುದಿಲ್ಲ ಇದು.
ಅವ್ರು ಅವರ ಮೇಲಧಿಕಾರಿಗೆ ಹಾಕ್ತಾರೆ. ಲಾಸ್ಟಿಗೆ ಪ್ರಧಾನಮಂತ್ರಿಯವರಿಗೆ ಇದು ವ್ಯವಸ್ಥೆ ಬರ್ತದೆ. ಆಗ ಮೂರು ಮಳೆಗಾಲ ಮುಗೀತದೆ, ನಾವು ಸಾ ನಾವು ಸಾಯ್ತೇವೆ.
ನಾವು ಸಾಯ್ತೇವೆ, ನಾವು ಸಾಯ್ತೇವೆ
ಮತ್ತೆ ಒಬ್ಬೊಬ್ಬನೇ ಹೊತ್ತುಕೊಂಡು ಹೋಗ್ಬೇಕು.
ಅಲ್ಲ, ಅವರು ಹೋಗ್ತಾರೆ, ಇನ್ನು ಬೇರೆ ಒಬ್ರು ಬರ್ತಾರೆ.
ಸರ್, ಪ್ರಾಬ್ಲಮ್ ನಿಮ್ಗೆ ಹೇಳಿ ಆಯ್ತು. ಏನ್ ಪ್ರಾಬ್ಲಮ್ ಪ್ರಾಬ್ಲಮ್ ಹೇಳಿ ನಿಮಗೆ ಕೊಟ್ಟು ಎಷ್ಟು ದಿವಸ ಆಯ್ತು ಸರ್?
ಸರ್. ಮಾಡ್ತೀವಿ ಅಂತ ಹೇಳಿದ್ರೆ ಯಾವಾಗ?
ಯಾವಾಗ ಮಾಡ್ತೀರಿ?
ನಮಗೆ ಇನ್ನು ಒಂದೂವರೆ ತಿಂಗಳು ಬೇಸಿಗೆ ಉಂಟು.
ನಾವು ಸೆಪ್ಟೆಂಬರ್ ಇಂದ ಗಲಾಟೆ ಮಾಡ್ತಾ ಇದ್ದೇವೆ. ಏನೋ ಮಾಡಿ ಹಾಕಿದ್ರು, ಹಾಕಿದ್ದನ್ನು ತೆಗೆದ್ರು, ಅವರ ಮೇಲೆ ಏನು ಕ್ರಮ
ಬೇರೆ ಏನು ನಾವು ಬೇರೆ ಯಾರು
ಈ ಒಂದೇ ಒಂದು ಕಾರಣ, ಒಂದ್ ನಿಮಿಷ ಒಂದ್ ನಿಮಿಷ, ಈ ಒಂದೇ ಒಂದು ಕಾರಣ ಸಾಕು ಸರ್ ಒಬ್ಬ ಕೃಷಿಕ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ.
ತಗೊಂಡಿದ್ದೀರಿ? ಈಗ
ಅದು ನಿಮ್ಗೆ ಅರ್ಥ ಆಗ್ತದ?
ಶಿಕ್ಷೆ ಮಾಡಿ.
ಸರಿಯಾಗಿ ಅರ್ಥ ಆಗ್ತದ? ನೀವು ಅರ್ಥ ಮಾಡಿಕೊಳ್ಳಿ ನೋಡಿ. ಉತ್ತರ ಕನ್ನಡದಲ್ಲಿ ಮತ್ತು ಘಟ್ಟದಲ್ಲಿ ಮೇಲೆ ಎಲ್ಲ ನೆಲ ಬರಿದಾಗಿ ಚಾನಲ್ ಅಲ್ಲಿ ನಿಮಗೆ ಕ್ಯಾನೋ ಕಾಲುವೆಯಲ್ಲಿ ನೀರು ಬಿಡದೇ ಇದ್ರೆ ಅವನ ಉಳ್ಳಾಗಡ್ಡಿ ಹೋಯ್ತು, ಇವನ ಅಂಡಿ ಹೋಯ್ತು ಅಂತ ಹೇಳಿಕೊಂಡು ಇದು ಆತ್ಮಹತ್ಯೆ ಮಾಡಿಕೊಳ್ಳುವುದಲ್ವಾ? ಅದೇ ಪರಿಸ್ಥಿತಿ ಈಗ ನಮ್ಮಲ್ಲಿಗೆ ಬಂದ್ರೆ ನೀವೇನ್ ಮಾಡ್ತೀರಿ?
ಅದೇ ಪರಿಸ್ಥಿತಿ ಇಲ್ಲಿ ಬರ್ತದೆ
ಅದಕ್ಕೆ ನೀವು ಜವಾಬ್ದಾರಿ ತಕೊಳ್ತೀರಾ?
ಸರ್. ಈಗ ಈಗ ಅಣೆಕಟ್ಟಿನ ಇದನ್ನು ತೆಗೆದು ಬಿಟ್ರು, ಅವರ ಮೇಲೆ ನೀವು ದಂಡಾಧಿಕಾರಿಯಾಗಿ ಏನು ಕ್ರಮ ತಗೊಂಡಿದ್ದೀರಿ? ಏನ್ ಸರ್ ಯಾಕೆ ಸರ್
ಸರ್ ಸರ್ ಇಲ್ಲ ಇಲ್ಲ ಸರ್ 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 ಒಂದೇ ಒಂದೇ ಸರ್ ಸರ್ ಒಂದೇ ಸರ್ ಒಂದು
ನೀವು ಬನ್ನಿ, ನಾವು ಯಾರು ಯಾರ ಮನೆಯಿಂದ ಬಂದಿದೆ ಜೆ ಸಿ ಬಿ, ಜೆ ಸಿ ಬಿ ಯಾರ ಮನೆ ಅಂಗಳದಿಂದ ಬರುದು, ಅವರ ಹತ್ರ ಕೇಳಿದ್ರೆ ಅದೆಲ್ಲ ಹೇಳಬೇಡಿ ನೋ.
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಸಲ ಅದಕ್ಕೊಂದು ಸಲ ಒಂದು ಕಮಿಟಿ ಮಾಡಿದ್ದಾರೆ.
ಏನ್ ಸರ್
ಕಮಿಟಿಯಲ್ಲಿ ನೀವೇ ಮುಖ್ಯ, ಅದರಲ್ಲಿ ಪ್ರತಿಯೊಂದು ನೀವೇ you have to take initiative on that.
ಅಂತ ಹಾಗೆ ಉಂಟು.
ನೀವು ಅವರು ಹತ್ತು ಸಲ ಕಾಲ್ ಮಾಡಿದ್ದೀನಿ ನಾನು. ಅವ್ರು ಹೇಳಿದ್ದು ತಹಶೀಲ್ದಾರ್ ಇದಕ್ಕೆ ರೆಸ್ಪಾನ್ಸಿಬಲ್, ಎಲ್ಲ has to take care all the facilities ಅಂತ ಹೇಳಿದ್ದಾರೆ.
ನೀವು ನಿಮ್ಮ ಜವಾಬ್ದಾರಿಯಿಂದ ಹಿಂದೆ ಯಾಕೆ ಹೋಗ್ತಾ ಇದ್ದೀರಿ ಸರ್?
Whatever the facility
ನಮಗೊಂದು ಆಶ್ವಾಸನೆ ಕೊಟ್ಟು ಹೋಗ್ಬೋದಲ್ಲ, ಎಷ್ಟು ದಿವಸ ಒಳಗೆ ರಿಪೇರಿ ಮಾಡ್ತೇವೆ ಅಂತ ಹೇಳಿ.
ನೀವು ಹೆದರ್ಬೇಡಿ, ನಾವಿದ್ದೇವೆ ನಿಮ್ಮೊಟ್ಟಿಗೆ, ನೀವು ಮಾಡಿ.
P D O ಜೊತೆ ಮಾತಾಡಿ, ಅದು ಹೇಳಿದ್ದಾರೆ.
ಹಾ, ನಮಗೆ ಕೊಟ್ಟರೆ ಅಲ್ಲ, ಇಷ್ಟು ದಿವಸ ಒಳಗೆ ನಾವು ರಿಪೇರಿ ಮಾಡಿ ಕೊಡ್ತೇವೆ ಅಂತ ಹೇಳಿ. ಯಾರು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾರು? ಎಲ್ಲಿ ಕಾಲ್ ಮಾಡಿ ಅವರಿಗೆ, ಕಾಲ್ ಮಾಡಿ ಸರ್, ಅವ್ರಿಗೆ ಕಾಲ್ ಮಾಡಿ ಸರ್.
ಸಣ್ಣ ನೀರಾವರಿ ಯೋಜನೆ ಸರ್, ಸಣ್ಣ ನೀರಾವರಿ ಯೋಜನೆದು ಇನಿಷಿಯೇಟಿವ್ ಕೊಟ್ಟಿದ್ದಾರೆ ತಹಶೀಲ್ದಾರ್ಗೆ.
ಸರ್ ನಮಗೆ ನಮಗೆ ತಾಲೂಕು ದಂಡಾಧಿಕಾರಿ ಯಾರು ಸರ್? ನಮಗೆ ತಾಲೂಕು ದಂಡಾಧಿಕಾರಿ ನಮಗೆ ಸರ್ ನಮಗೆ ತಾಲೂಕು ದಂಡಾಧಿಕಾರಿ ಯಾರು ಸರ್? ಸರ್ ನಾವು ಡಿಪಾರ್ಟ್ಮೆಂಟ್ಗೆ ನಾವು ಮನವಿ ಕೊಟ್ಟರೆ ಕೂಡ ಹೋಗುದು ಶಾಸಕರಿಗೆ ಸರ್.
ಏನ್ ಕೆಲಸ ಇರುತ್ತೆ ಸರ್? ನೋಡಿ, ನೀವು ಎಷ್ಟು ಸಲ ಸರ್?
ನಾವು ಮಾಡುದಿಲ್ಲ ಸರ್, ನಾವು ನಿಮ್ಮ ಹತ್ರ
ಸೆಪ್ಟೆಂಬರ್ ಇಂದ ಸೆಪ್ಟೆಂಬರ್ ಇಂದ
ಹಾಗಲ್ಲ ಸರ್, ಹಾಗಲ್ಲ.
ಸರ್ ನಿಮಗೆ ಗೊತ್ತಿದೆಯಲ್ಲ ಸರ್,
ನಿಮ್ಮ ಕೈಯಿಂದ ಹೋದ್ರೆ ಮಾತ್ರ ಅವರು ಬರ್ತಾರೆ, ಅದು ನಿಮ್ಗೆ ಗೊತ್ತಿರಬೇಕು.
ನೀವು ಸ್ಟ್ರೈಕ್ ಮಾಡ್ಬೇಕಾದ್ರೆ ಅವ್ರಿಗೆ ಫಸ್ಟ್ ಗಮನಕ್ಕೆ ತಂದು
ಅವರ ಗಮನಕ್ಕೆ ಎಷ್ಟು ಸಲ ತಂದಿದೆ ಸರ್?
ಎಷ್ಟು ಸರ್ತಿ ಸರ್, ಎಷ್ಟು ಸರ್ತಿ
ವರ್ಷ ಸಲ ಅವ್ರು ಬ್ಯಾಂಕಿನಲ್ಲಿ ರಿಪೋರ್ಟ್ ಕೊಟ್ರೆ ಇಲ್ಲ. ನಾವು
ನೋಡಿ ಸರ್, ನೀತಿ ಸಂಹಿತೆ ಬೇರೆ ಇದೆ.
ಏನು ಸರ್ ನೀತಿ ಯಾರು
ಸರ್? ಇಲ್ಲಿ ಜೀವ ಹೋಗ್ತಾ ಉಂಟು, ನೀವು ನೀತಿ ಸಂಹಿತೆ ಅಂತ ಹೇಳ್ತಾ ಇದ್ದೀರಿ ಸರ್.
ಬದುಕಬೇಕು, ನಾವು ಸಾಯ್ತೇವೆ.
ಇಲ್ಲಿ ಜೀವ ಹೋಗ್ತಾ ಉಂಟು, ಕುಡಿಲಿಕ್ಕೆ ನೀರಿಲ್ಲ, ಜೀವ ಹೋಗ್ತಾ ಉಂಟು ಸರ್.
ಇದರ ಬಗ್ಗೆ ಏನು ಮಾಡುದಿಲ್ಲ, ಅದಕ್ಕೆ ನೀತಿ ಸಂಹಿತೆ ಅಂತ ಹೀಗೆ ನೀವು ಸುಮ್ಮನೆ ನಮ್ಗೆ ಬದುಕಬೇಕು
ನೀವು ನೀತಿ ಸಂಹಿತೆ ಅಂತ ಹೇಳ್ತೀರಾ ಏನ್ ಸರ್? ಸರ್ ನೀವು ನೀವು ಎನ್ಕ್ವೈರಿ ಸರ್ ಎನ್ಕ್ವೈರಿ ಆಗ್ಲಿ, ಎನ್ಕ್ವೈರಿ ಆಗ್ಲಿ.
ಸರ್. ಈಗ ಏನು ಮಾಡ್ತೀರಿ?
ಆದ್ರೆ ಈಗ ಇರುವ ನಮ್ಮ ಪ್ರಾಬ್ಲಮ್ ಏನ್ ಹೇಳಿ ಸರ್? ಆ ಪ್ರಾಬ್ಲಮ್ ನಮಗೆ ದುರಸ್ತಿ ಮಾಡಿ ಕೊಡಿ ಸರ್.
ಅದನ್ನು ಸಾಲ್ವ್ ಮಾಡಿ ಸರ್.
ಸರ್
ಹಾ ಸರ್ ಮಾಡಿ ಸರ್, ನಮ್ಗೆ ಅಷ್ಟೇ ಬೇಕು.
ನಾನು ಹೇಳ್ತಾ ಇದ್ದೀನಿಲ್ಲ, ಕೇಳ್ತಿಲ್ಲ. ನಾ ಅದೇ ಹೇಳ್ತಾ ಇದ್ದೀನಿ, ಅದೇ ಹೇಳ್ತಾ ಇದ್ದೀನಲ್ಲ, ನಾನು ಅದೇ ಹೇಳ್ತಾ ಇದ್ದೀನಲ್ಲ.
ಓಕೆ ಓಕೆ ಈಗ ಸರ್ ಇದರ ಬಗ್ಗೆ ಯಾರು ಮಾತಾಡ್ತಾರೆ, ಎಷ್ಟು ಇಂಜಿನಿಯರ್ಗಳ ಹತ್ರ ಎಲ್ಲರೂ ನಾವು ಮಾತಾಡ್ತೇವೆ, ಅವ್ರು ಹೀಗೆ ಹೇಳ್ತಾರೆ ನಮ್ಮ ಹತ್ರ ಅನುದಾನ ಇಲ್ಲ.
ಸರ್, ನಾ ಅವ್ರಿಗೆ ಕರೆದು ಒಂದು ಮೀಟಿಂಗ್ ಮಾಡಿ ಅದಕ್ಕೊಂದು ಏನೋ ಒಂದು ತರ್ತೀನಿ ಸರ್ ಅದಕ್ಕೆ.
ಇಷ್ಟು ಪರಿಸರದಲ್ಲಿ ಏಳುವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಕಿಂಡಿ ಅಣೆಕಟ್ಟು ಮಾಡಿದ್ದಾರೆ ಸರ್. ಒಂದು ಒಬ್ಬ ವ್ಯಕ್ತಿಗೆ ಇದರಲ್ಲಿ ಫಲಾನುಭವಿಗಳಿಗೆ ಒಂದು ಬೊಟ್ಟು ನೀರಿಲ್ಲ ಸರ್.
ಬೇಕಂದ್ರೆ ನಾಳೆ ಕೊಟ್ರೆ ಆಗುತ್ತಾ?
ಯಾವಾಗ
ಯಾವಾಗ ಬರ್ಬೇಕು ಹೇಳಿ ಸರ್, ನೀವು ಯಾವಾಗ ಬರ್ಬೇಕು? ಸೋಮವಾರ ಬರುದಾ? Silence, silence.
ನೋಡಿ, ಎಲ್ಲರೂ ಕೇಳಿಕೊಳ್ಳಿ, ನಾಡಿದ್ದು ಶನಿವಾರದ ಒಳಗೆ ತಹಸೀಲ್ದಾರ್ ಅವರು ಸಂಬಂಧಪಟ್ಟಂತ ಅಧಿಕಾರಿಗಳನ್ನು ಕರೆಸಿ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ದಾರೆ.
ಅಲ್ಲ, ಇಲ್ಲಿ ಕರೆಸ್ತಾರೆ, ನಾವು ಮಾತಾಡುವ ಅವರನ್ನು.
ಆ ನಂತರ
ಹಾಗೆ ನಾವು ನಾವು ಅದನ್ನು ಪ್ರತಿಭಟನೆ.
ಅಲ್ಲಿಯವರೆಗೂ ಮುಂದಿನ ಒಂದು
ಸರಿ,
ನೀರಾವರಿ ಇಲಾಖೆಗೆ, ನೀರಾವರಿ ಇಲಾಖೆಗೆ.
ಅಲ್ಲ, ಎಫ್ I R ಮಾಡಿದ್ರೆ ಅವರ ಮೇಲೆ ಎಫ್ I R ಮಾಡಿದ್ದೀರಾ? ಏನಾದ್ರು ಕಾನೂನು
ಸರಿ, ಆಯ್ತಾಯ್ತು, ಗಾಡಿ ಬಿಡಿ.
ಸರ್ ನಮಸ್ತೆ. ಈಗ ಶಾಂತಿಮೊಗರು ಕಿಂಡಿ ಅಣೆಕಟ್ಟು ಸಮಸ್ಯೆಗಳಾಗ್ತದೆ, ನೀರು ಕುಡ್ಲಿಕ್ಕೆ ನೀರಿಲ್ಲ ಅಂತ ಹೇಳ್ತಾ ಇದ್ದಾರೆ ಜನರು. ಅದ್ರ ಬಗ್ಗೆನೂ ಕ ಸಂಬಂಧಪಟ್ಟ ಇಲಾಖೆಯವರಿಗೂ ಕರೆಸಿ ನಾವು ಮತ್ತೆ ಗ್ರಾಮಸ್ಥರಿಗೆ ಕರೆಸಿ ಒಂದು ಮೀಟಿಂಗ್ ಮಾಡ್ಕೊಂಡು ಅದಕ್ಕೊಂದು ಏನಾದರೂ ಒಂದು ಪರಿಹಾರ ಕಂಡುಕೊಳ್ತೀವಿ. ಅದು ಕೆಲಸ ಏನೋ ರಿಪೇರಿ ಮಾಡ್ಬೇಕಂತ ಹೇಳ್ತಾರೆ, ರಿಪೇರಿ ಮಾಡಿಸೋ ಕೆಲಸನೂ ಮಾಡಿಸ್ಕೊಡ್ತೀವಿ ನಾವು. ಸಿ ಸಿ ಕ್ಯಾಮ್ ಒಂದು ಒಂದು ವಾರದಲ್ಲಿ ಒಂದು ವಾರದಲ್ಲಿ ಒಂದು ಮೀಟಿಂಗ್ ಕರೆದು ಒಂದು ವಾರದ ಒಳಗೆ ಒಂದು ಮೀಟಿಂಗ್ ಕರೆದು ಅದಕ್ಕೊಂದು ಏನಾದರೂ ಒಂದು ಇತ್ಯರ್ಥ ಮಾಡ್ಕೊಂಡು ಅದಕ್ಕೊಂದು ಸಮಸ್ಯೆ ಬಗೆಹರಿಸಿ ಅಷ್ಟು ಮಾತ್ರ ಹೇಳೋದು ಮಾಡ್ತೀವಿ, ಮುಂದಾಗ್ತೀವಿ.
ಒಂದು ವಾರದ ಒಳಗೆ ದುರಸ್ತಿ ಮಾಡೋ ಕಾರ್ಯಕ್ಕೆ ನೀವು ಮುಂದಾಗ್ತೀರಿ. ಓಕೆ.